ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಡಿ ಕೆ ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯ ಇಬ್ಬರನ್ನೂ ಕೂಡ ರಾಹುಲ್ ಗಾಂಧಿ ದೆಹಲಿಗೆ ಕರೆಸಿಕೊಂಡು ತಮ್ಮ ಮನೆಯಲ್ಲಿ, ನೋಡಿ ಸ್ವತಃ ರಾಹುಲ್ ಗಾಂಧಿಯವರೇ ಬಂದು ರಿಸೀವ್ ಮಾಡ್ಕೋತಾರೆ. ಡಿ ಕೆ ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯ ಇಬ್ಬರನ್ನೂ ಕೂಡ ರಿಸೀವ್ ಮಾಡ್ಕೋತಾರೆ. ರಿಸೀವ್ ಮಾಡ್ಕೊಂಬಂದು ಅವರು ಕೂತ್ಕೋತಾರೆ. ರಾಹುಲ್ ಗಾಂಧಿಯವ್ರ ಜೊತೆ ಅವರ ಪ್ರೀತಿಯ ಸಾಕು ನಾಯಿ ಪಿ ಡಿ ಇರುತ್ತೆ ಜೊತೆಗೆ, ಅದನ್ನು ಹಿಡ್ಕೊಂಡೇ ಓಡಾಡ್ತಾ ಇರ್ತಾರೆ. ಹಾಗೆ ರಾಹುಲ್ ಗಾಂಧಿಯವರು ತಮ್ಮ ಸಾಕು ನಾಯಿಯ ಜೊತೆಯೇ ಕೂತ್ಕೊಂಡು ಎದುರುಗಡೆ ಸಿದ್ದರಾಮಯ್ಯವರಿಗೂ ಡಿ ಕೆ ಶಿವಕುಮಾರ್ ಅವರಿಗೂ ಕೂತ್ಕೊಳ್ಳೋಕೆ ಹೇಳ್ತಾರೆ. ಹಾಗೆ ಕುಳಿತುಕೊಂಡ ನಂತರ ಅವರಿಗೆ ಮೊದಲು ಹೇಳೋದು ರಾಹುಲ್ ಗಾಂಧಿಯವರು, ನೋಡಿ ನೀವೀಗ ಅಧಿಕಾರ ಹಸ್ತಾಂತರದ ವಿಚಾರವಾಗಿ ಚರ್ಚೆ ಮಾಡ್ಲಿಕ್ಕೆ ಬಂದಿದ್ದೀರಿ, ಸರಿ ಆಗಲಿ, ನಾನು ಹೇಳೋದೇನೆಂದರೆ ನೀವು ನೀವೇ ಮಾತಾಡಿ ಬಗೆಹರಿಸ್ಕೊಂಡ್ಬಿಟ್ರೆ ನಾವು ಮಧ್ಯಪ್ರವೇಶ ಮಾಡುವಂಥ ಅವಕಾಶವೇ ಬರೋದಿಲ್ಲ, ನೀವೇ ಅದನ್ನು ತೀರ್ಮಾನ ಮಾಡ್ಕೊಳ್ಳಿ, that's the best way. ನೀವೇ ಇಬ್ಬರು ಮಾತಾಡಿಕೊಳ್ಳಿ, ನೀವೇ ತೀರ್ಮಾನ ಮಾಡಿಕೊಳ್ಳಿ, ನೀವೇ ಬಗೆಹರಿಸ್ಕೊಳ್ಳಿ. ಒಂದು ವೇಳೆ ನಿಮ್ಮ ನಡುವೆ ಏನು ಒಪ್ಪಂದಕ್ಕೆ ಬರಲಿಲ್ಲ ಅಂದರೆ ಆಮೇಲೆ ನೋಡೋಣ ಅಂಥೇಳಿ ಅವರವರಿಗೆ ಮಾತಾಡ್ಕೊಳ್ಳಿಕ್ಕೆ ಬಿಡ್ತಾರೆ. ಆಗ ಡಿ ಕೆ ಶಿವಕುಮಾರ್ ಅವ್ರು ಹೇಳ್ತಾರೆ, ನನಗೆ ನೋಡಿ ಈಗ ಶಾಸಕರ ಬಲ ನನಗೆ ಹೆಚ್ಚಿಗೆ ಇದೆ, ಎರಡೂವರೆ ವರ್ಷದ ನಂತರ ನನಗೆ ಮುಖ್ಯಮಂತ್ರಿ ಪಟ್ಟ ಕೊಡುವ ಮಾತಿದೆ, ನಾನು ಪಕ್ಷವನ್ನು ಸಂಘಟನೆ ಮಾಡಿದ್ದೇನೆ, ಪಕ್ಷ ಅತ್ಯಂತ ಕಷ್ಟದಲ್ಲಿದ್ದಾಗ ನಾನು ಕೆ ಪಿ ಸಿ ಸಿ ಅಧ್ಯಕ್ಷ ಪಟ್ಟವನ್ನು ವಹಿಸಿಕೊಂಡು ಸಂಪನ್ಮೂಲವನ್ನು ಕೂಡ ಹಾಕಿ ರಾಜ್ಯಾದ್ಯಂತ ಓಡಾಡಿ ಸಂಘಟನೆಯನ್ನು ಮಾಡಿ ಪಕ್ಷ ಅಧಿಕಾರಕ್ಕೆ ಬರುವಲ್ಲಿ ನನ್ನದು ಕೂಡ ಬಹಳ ಮಹತ್ವದ ಪಾತ್ರ ಇದೆ, ಹೀಗಿರುವಾಗ ನನಗೆ ಮುಖ್ಯಮಂತ್ರಿ ಪಟ್ಟ ಕೊಡಲೇಬೇಕು ಅಂತ ಪಟ್ಟಿಡ್ಕೋತಾರೆ. ಆಗ ಸಿದ್ದರಾಮಯ್ಯನವರು ಸಾಧ್ಯವೇ ಇಲ್ಲ, ಶಾಸಕರ ಬಲ ಇರೋದು ನನಗೆ, ನಂದಿದು ಕೊನೆ ಅವಧಿ, ಮತ್ತು ಮುಂದಿನ ಅವಧಿಗೆ ನಾನು ಮುಖ್ಯಮಂತ್ರಿ ಆಗಲ್ಲ ಅಂತ ಹೇಳ್ಬಿಟ್ಟಿದ್ದೀನಿ, ನಾನು ನೆಕ್ಸ್ಟ್ ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡಲ್ಲ ಅಂತ ಹೇಳಿದ್ದೀನಿ, ಹೀಗಿರುವಾಗ ನಾನು ಯಾಕೆ ಬಿಟ್ಕೊಡ್ಲಿ, ಈ ಅವಧಿಯನ್ನು ನನಗೆ ಪೂರ್ಣ ಮಾಡಬೇಕು ಅನ್ನುವಂಥದ್ದಿದೆ, ನಾನು ಪೂರ್ಣ ಮಾಡ್ತೀನಿ, ಆಗಷ್ಟೇ ನಾನು ರಾಜ್ಯದ ಹಿತಕ್ಕಾಗಿ ಏನೆಲ್ಲ ಯೋಜನೆಗಳನ್ನ ಮಾಡ್ಕೊಂಡಿದ್ದೀನೋ ಅದನ್ನು ಪೂರ್ಣ ಮಾಡ್ಲಿಕ್ಕೆ ಸಾಧ್ಯ, ಪೂರೈಸ್ಲಿಕ್ಕೆ ಸಾಧ್ಯ ಅನ್ನೋ ಮಾತು ಹೇಳ್ತಾರೆ. ಆದರೆ ಡಿ ಕೆ ಶಿವಕುಮಾರ್ ಒಪ್ಪೋದಿಲ್ಲ. ಹಿಂದೆ ಐದು ವರ್ಷ ಪೂರ್ತಿ ಆಗಿದ್ರೆ ನೀವು, ಈಗ ಮತ್ತೆ ಮೂರು ವರ್ಷ ಆಯಿತು, ಇನ್ನು ಎಲ್ಲಿವರೆಗೂ ಆಗಬೇಕು, ಹಾಗೆ ಹೀಗೆ ಅಂತೇಳಿ ಅವರು ಕೂಗಾಡ್ತಾರೆ. ಸಿದ್ದರಾಮಯ್ಯನವರಿಗೂ ಬಿ ಪಿ ರೈಸ್ ಆಗ್ಬಿಡುತ್ತೆ, ಅವರು ಕೂಗಾಡ್ತಾರೆ, ಏನು ಕಿರ್ಚಾಡ್ತಾರೆ, ತಾರಕಕ್ಕೆ ಹೋಗುತ್ತೆ, ಒಳ್ಳೆ ಗಂಟು ಹರಿದೋ ಹಂಗೆ ಕೂಗಾಡ್ತಾ ಇದ್ದಾರೆ ಇಬ್ಬರು ಕೂಡ. ಆ ಲೆವೆಲ್ಲಿಗೆ ಮಾತಿನ ಚಕಮಕಿ, ವಾಕ್ಸಮರ ತಾರಕಕ್ಕೆ ಇರುತ್ತೆ. ರಾಹುಲ್ ಗಾಂಧಿ ತಮ್ಮ ಸಾಕುರಾಯಿ ಪೀಡಿ ಜೊತೆ ಆಟ ಆಡ್ತಾ ಕೂತಿದ್ದಾರೆ ಎದುರುಗಡೆ. ಇವರಿಬ್ರು ಕಿರ್ಚಾಡ್ಕೊಳ್ತಿದ್ದಾರೆ, ಇವರಿಬ್ರು ಮಾತಿನ ಸಮರ, ಅದೇನು ವಾಕ್ ಸಮರ, ಮಾತಿನ ಚಕಮಕಿ ಅಬ್ಬಬ್ಬ ಅಷ್ಟು ನಡೀತಾ ಇದ್ರು ಕೂಡ ರಾಹುಲ್ ಗಾಂಧಿ ನಗಾಡ್ಕೊಂಡು ಆ ಪೀಡಿ ಜೊತೆ ಆ ಕಡೆ ಈ ಕಡೆ ಓಡಾಡ್ಕೊಂಡು ಚೇರ್ ಮೇಲೆ ಕೂತ್ಕೊಂಡು ಅದನ್ನ ಎತ್ಕೊಂಡು, ನೋಡಿ ಯಾವ ಲೆವೆಲಿಗಂದರೆ ಒಂದು ಹಂತದಲ್ಲಿ ಡಿ ಕೆ ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯನವರಿಗೆ ಆರಂಭದಲ್ಲಿ ಬಂದು ಕೂತ್ಕೋತಾರಲ್ಲ, ಕೂತ್ಕೊಂಡು ಕೂಡಲೇ ಟೀ ಬಿಸ್ಕೆಟ್ ಎಲ್ಲ ಸರ್ವ್ ಮಾಡಿರ್ತಾರೆ. ಸಿದ್ದರಾಮಯ್ಯನವರು ಟೀ ಕುಡಿತಾ ಬಿಸ್ಕೆಟ್ ತಿಂದಿರ್ತಾರೆ. ಆದರೆ ಡಿ ಕೆ ಶಿವಕುಮಾರ್ ಟೀನು ಕುಡಿಯಲ್ಲ, ಬಿಸ್ಕೆಟು ತಿನ್ನಲ್ಲ. ಯಾಕಂದರೆ ಮೊದಲು ನನಗೆ ಬೇಕಾಗಿರೋದು ಮುಖ್ಯಮಂತ್ರಿ ಪಟ್ಟ, ಅದ್ರ ತೀರ್ಮಾನ ಆಗಲಿ, ನನಗೆ ಅದು ಸಿಕ್ಕರೆ ಟೀನು ಕುಡಿತೀನಿ, ಬಿಸ್ಕೆಟು ತಿಂತೀನಿ, ಆಮೇಲೆ ನೋಡೋಣ ಅಂತೇಳಿ ಅವ್ರು ಸುಮ್ಮನೆ ಇಟ್ಟಿರ್ತಾರೆ. ಏನಾಗುತ್ತೆ, ಈ ರಾಹುಲ್ ಗಾಂಧಿ ಅವರ ಸಾಕು ನಾಯಿ ಪಿ ಡಿ ಇದೆಯಲ್ಲ, ಅದು ಹೋಗಿ ಡಿ ಕೆ ಶಿವಕುಮಾರ್ ಅವರು ಹಾಗೆ ಇಟ್ಕೊಂಡಿದ್ದ ತಟ್ಟೆಯಲ್ಲಿದ್ದಂಥ ಬಿಸ್ಕೆಟನ್ನು ತಿನ್ಬಿಡುತ್ತೆ. ಮೊದಲೇ ಬಿ ಪಿ ರೈಸ್ ಆಗಿರುತ್ತೆ, ಜಗಳ ನಡೀತಾ ಇರುತ್ತೆ, ಅದರಲ್ಲಿ ಬಂದು ತಟ್ಟೆಗೆ ಬಾಯಿ ಹಾಕಿ ಬಿಸ್ಕೆಟ್ ತಿನ್ಕೊಂಡು ಹೋಗ್ಬಿಡುತ್ತೆ. ರಾಹುಲ್ ಗಾಂಧಿ ನೋಡಿ ನಗ್ತಾ ಕೂತ್ಕೋತಾರೆ. ಡಿ ಕೆ ಶಿವಕುಮಾರಿಗೆ ನಖಶಿಖಾಂತ ಉರಿದೋಗ್ಬಿಡುತ್ತೆ. ಏನು ತೀರ್ಮಾನ ಆಗೋದಿಲ್ಲ, ಬರೀ ಗಲಾಟೆಯಲ್ಲೇ ಕೊನೆ ಆಗುತ್ತೆ, ಗದ್ದಲದಲ್ಲೇ ಕೊನೆ ಆಗುತ್ತೆ. ವೈಯಕ್ತಿಕವಾಗಿ ರಾಹುಲ್ ಗಾಂಧಿ ಜೊತೆ ಮಾತನಾಡಬೇಕು ಅಂತ ಡಿ ಕೆ ಶಿವಕುಮಾರ್ ಬಯಸಿದ್ರು ಕೂಡ ರಾಹುಲ್ ಗಾಂಧಿ ಟೈಮೇ ಕೊಡೋದಿಲ್ಲ. ಸರಿ, ಅವತ್ತಿನ ಮೀಟಿಂಗ್ ಮುಗೀತು, ಮತ್ತೆ ಮತ್ತೆ ಪ್ರಯತ್ನ ಮಾಡ್ತಾರೆ, ಮತ್ತೆ ಮತ್ತೆ ಪ್ರಯತ್ನ ಮಾಡ್ತಾರೆ, ರಾಹುಲ್ ಗಾಂಧಿ ಕೈಗೇ ಸಿಗಲ್ಲ. ಅದಾಗಿ ಹತ್ತು ತಿಂಗಳ ನಂತರ ಮುಖ್ಯಮಂತ್ರಿ ಹಾಗೇ ಬಿಟ್ರು. ಎಸ್, ಅಸ್ಸಾಂನ ಮುಖ್ಯಮಂತ್ರಿ ಆದರು ಯಾರು? ಹಿಮಂತ ಬಿಸ್ವಾ ಶರ್ಮಾ. ಅರೆ, ಹಿಮಂತ ಬಿಸ್ವಾ ಶರ್ಮಾಗೂ ಡಿ ಕೆ ಶಿವಕುಮಾರ್ಗೂ ಏನು ಸಂಬಂಧ? ಮುಖ್ಯಮಂತ್ರಿ ಪಟ್ಟಕ್ಕೋಸ್ಕರ ಅಲ್ವಾ ಇಲ್ಲಿ ಗಲಾಟೆ ನಡೀತಿರೋದು? ಎಸ್, ಮುಖ್ಯಮಂತ್ರಿ ಪಟ್ಟಕ್ಕಾಗಿಯೇ ಗಲಾಟೆ ನಡೆದದ್ದು. ಹಿಮಂತ ಬಿಸ್ವಾ ಶರ್ಮಾ ಹಾಗೂ ತರುಣ್ ಗೊಗೊಯ್ ನಡುವೆ ಇದೇ ರೀತಿ ಮುಖ್ಯಮಂತ್ರಿ ಪಟ್ಟಕ್ಕಾಗಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇಡೀ ವರ್ಷ ಇದೇ ಗದ್ದಲ ಅಲ್ಲಿ. ಕಡೆಗೆ ಎರಡ್ ಸಾವಿರದ ಹದಿನಾಲ್ಕರ ಜುಲೈ ಹೊತ್ತಿಗೆ ಹಿಮಂತ ಬಿಸ್ವಾ ಶರ್ಮಾ ಏನು ಮಾಡ್ತಾರೆ, ತಮ್ಮ ಬೆಂಬಲಕ್ಕಿದ್ದಂಥ ನಲವತ್ತು ಐವತ್ತು ಶಾಸಕರನ್ನ ಕರ್ಕೊಂಡು ಹೊರಟ್ಬಿಡ್ತಾರೆ. ಇದು ಸೋನಿಯಾ ಗಾಂಧಿ ಅವ್ರಿಗೆ ಗೊತ್ತಾಗುತ್ತೆ. ಅವ್ರೇನು ಮಾಡ್ತಾರೆ, ಗುಲಾಂ ನಬಿ ಆಜಾದ್ ಅವ್ರಿಗೆ ಫೋನ್ ಮಾಡ್ತಾರೆ, ನೋಡಿ ಹಿಮಂತ್ ಬಿಸ್ವಾ ಶರ್ಮಾ ನಿಮಗೆ ತುಂಬ ಕ್ಲೋಸ್ ಇದ್ದಾರೆ, ಮಾತಾಡಿ, ಇಲ್ಲಾಂದರೆ ಅಸ್ಸಾಮಲ್ಲಿ ನಮ್ಮ ಸರ್ಕಾರವೇ ಬಿದ್ದು ಹೋಗುತ್ತೆ, ಅವರೇನೋ ಬಂಡಾಯ ಎದ್ದಿದ್ದಾರೆ ಅನ್ನೋ ಅಂತ ಮಾಹಿತಿ ಇದೆ, ಸೊ ಅದನ್ನು ಹೇಗೋ ಸಾಲ್ವ್ ಮಾಡಿ ಅಂತ ಹೇಳ್ತಾರೆ. ಸರಿ, ಕೂಡಲೇ ಗುಲಾಂ ನಬಿ ಆಜಾದ್ ಅವರು ಅಸ್ಸಾಮಿಗೆ ಹೋಗ್ತಾರೆ, ಹಿಮಂತ್ ಬಿಸ್ವಾ ಶರ್ಮಾ ಜೊತೆ ಮಾತಾಡ್ತಾರೆ. ಸರಿಯಪ್ಪ, ನಿನ್ನ ಜೊತೆ ಎಷ್ಟು ಜನ ಶಾಸಕರಿದ್ದಾರೆ, ಕರ್ಕೊಂಡು ಡೆಲ್ಲಿಗೆ ಹೋಗು, ನಾನು ಮತ್ತೆ ಉಳಿದಿದ್ದೆಲ್ಲ ಮಾತಾಡ್ತೀನಿ ಅನ್ನೋ ಮಾತನ್ನು ಹೇಳ್ತಾರೆ. ಸರಿ, ಹಿಮಂತ್ ಬಿಸ್ವಾ ಶರ್ಮಾ ನಲವತ್ತೈವತ್ತು ಎಮ್ ಎಲ್ ಎಗಳು ಕರ್ಕೊಂಡು ಡೆಲ್ಲಿಗೆ ಹೋಗ್ತಾರೆ. ಈ ಕಡೆ ತರುಣ್ ಗೊಗೊಯ್ಗೂ ಹೇಳ್ತಾರೆ, ನೋಡಿ ನಿಮ್ಮ ಜೊತೆ ಎಷ್ಟು ಶಾಸಕರಿದ್ದಾರೆ, ನೀವು ಕೂಡ ದಿಲ್ಲಿಗೆ ಕಳಿಸಿ ಅಂತೇಳಿ. ಗೊಗೊಯ್ ಜೊತೆ ಬಂದದ್ದು ಕೇವಲ ಏಳು ಶಾಸಕರು, ಇನ್ನೊಂದು ಹತ್ತು ಜನ ಎಮ್ ಎಲ್ ಎಗಳು ನಾವು ಯಾರ ಜೊತೆನೂ ಇಲ್ಲ, ನಾವು ತಟಸ್ಥ, ಹೈಕಮಾಂಡ್ ಏನು ತೀರ್ಮಾನ ತೆಗೆದುಕೊಳ್ಳುತ್ತೋ ಅದರ ಪರವಾಗಿ ಇದ್ದೀವಿ ನಾವು ಅನ್ನುವಂಥ ನಿಟ್ಟಿನಲ್ಲಿ ಡೆಲ್ಲಿಗೆ ಬಂದು ಕೂತ್ಕೋತಾರೆ. ಸೊ ಸೋನಿಯಾ ಗಾಂಧಿಗೆ ಹೇಳ್ತಾರೆ, ಹೀಗಿದೆ ನೋಡಿ, ಶಾಸಕರ ಬಲ ಹಿಮಂತ್ ಬಿಸ್ವಾ ಶರ್ಮಾ ಅವರಿಗಿದೆ, ತರುಣ್ ಗೊಗೊಯ್ ಮುಖ್ಯಮಂತ್ರಿ ಆಗಿರ್ಬೋದು ಈಗ, ಆದರೆ ಶಾಸಕರ ಬೆಂಬಲ ಅವರಿಗಿಲ್ಲ ಅನ್ನೋ ಮಾತು ಹೇಳ್ತಾರೆ. ಆಗ ಸೋನಿಯಾ ಗಾಂಧಿ ಅವರು ಆಗಲಿ, ಹಾಗಾದರೆ ಅದೇ ಪ್ರಕಾರ ನೀವೇನು ತೀರ್ಮಾನ ಮಾಡ್ತಾ ಇದ್ದೀರಿ, ಹಿಮಂತ್ ಬಿಸ್ವಾ ಶರ್ಮಾ ಅವ್ರನ್ನೇ ಸಿ ಎಂ ಮಾಡೋದಾದರೆ ಮಾಡಿ, ನಂದೇನು ಅಬ್ಜೆಕ್ಷನ್ ಇಲ್ಲ, ಪ್ರಜಾಸತ್ತಾತ್ಮಕವಾಗಿ ಆಗಲಿ ಅಂತ ಹೇಳ್ತಾರೆ. ಸರಿ, ಆಜಾದ್ ಅವರು ಹೊರಡ್ತಾರೆ. ಇನ್ನೇನು ಸೋನಿಯಾ ಗಾಂಧಿ ಹೇಳಿದ ಹಾಗೆ ಪ್ರಕ್ರಿಯೆ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಆಜಾದ್ ಅವರಿಗೆ ಒಂದು ಫೋನ್ ಬರುತ್ತೆ. ಯಾರ್ದು? ರಾಹುಲ್ ಗಾಂಧಿ ಅವರು. ರಾಹುಲ್ ಗಾಂಧಿ ಹೇಳ್ತಾರೆ, ನೀವು ಅಸ್ಸಾಂನ ಮುಖ್ಯಮಂತ್ರಿನ ಚೇಂಜ್ ಮಾಡಿದಿರಿ ಅಂತ ನನಗೆ ಗೊತ್ತಾಯಿತು, ಕೂಡಲೇ ಅದನ್ನು ಸ್ಟಾಪ್ ಮಾಡಿ, ಯಾರೂ ಅಸ್ಸಾಮಿಗೆ ಹೋಗೋದು ಬೇಡ ಅಂತ ಹೇಳಿ ಫೋನ್ ಇಟ್ಬಿಡ್ತಾರೆ. ಓ, ಆಜಾದಿ ಗೊತ್ತಾಗುತ್ತೆ ಎಲ್ಲೋ ಏನೋ ಮಿಸ್ಟೇಕ್ ಆಗಿದೆ ಅಂತ. ಕೂಡಲೇ ಅವ್ರು ರಾಹುಲ್ ಗಾಂಧಿ ಮನೆಗೆ ಬರ್ತಾರೆ. ಅಲ್ಲಿ ನೋಡಿದ್ರೆ ಅಲ್ಲಿ ಆಲ್ರೆಡಿ ತರುಣ್ ಗೊಗೊಯ್ ಇದ್ದಾರೆ. ಅವರಷ್ಟೇ ಅಲ್ಲ, ಅವ್ರ ಮಗ ಗೌರವ್ ಗೊಗೊಯ್ ಕೂಡ ಇದ್ದಾರೆ. ರಾಹುಲ್ ಗಾಂಧಿ ಆಗ ಆಜಾದ್ಗೆ ಹೇಳ್ತಾರೆ, ನೀವು ಇವರಿಬ್ಬರಿಗೂ ಕೂಡ ಬಹಳ ಕಿರುಕುಳ ಕೊಡ್ತಿದ್ದೀರಿ ಅಂತ ನನಗೆ ಮಾಹಿತಿ ಇದೆ, ತುಂಬ ಹರಾಜು ಮಾಡ್ತಾ ಇದ್ದೀರಿ. ಆಗ ಆಜಾದ್ ಹೇಳ್ತಾರೆ, ಅರೆ ಹರಾಜು ಮಾಡುವಂಥದ್ದೇನಿದೆ, ನನಗೆ ಕೊಟ್ಟರೆ ಕೆಲಸ ಮಾಡ್ತಾ ಇದ್ದೀನಿ, ನಿಮ್ಮ ತಾಯಿಯವರು ಸೋನಿಯಾ ಗಾಂಧಿಯವರೇ ಹೇಳಿದ್ದು ನನಗೆ, ಅದನ್ನು ನಾನು ಮಾಡ್ತಾ ಇದ್ದೀನಿ. ಅಲ್ಲಿ ಹೋಗಿ ನೋಡಿದ್ರೆ ಹಿಮಂತ್ ಬಿಸ್ವಾ ಶರ್ಮಾಗೆ ಬಹುಮತ ಇದೆ, ಎಮ್ ಎಲ್ ಎಗಳು ಅವ್ರ ಜೊತೆ ಇದ್ದಾರೆ, ಹೀಗಾಗಿ ಏನು ಮಾಡಲಿಕ್ಕಾಗಲ್ಲ, ಇಲ್ಲಾಂದರೆ ಸರ್ಕಾರ ಉಳಿಯೋದಿಲ್ಲ, ಹಿಮಂತ ಬಿಸ್ವಾ ಶರ್ಮಾ ಮತ್ತೆ ಪಾರ್ಟಿ ಬಿಟ್ಟು ಹೋಗ್ಬಿಡ್ತಾರೆ ಅಷ್ಟೇ ಅಂತ ಹೇಳ್ತಾರೆ. ಅದಕ್ಕೆ ರಾಹುಲ್ ಗಾಂಧಿ ಏನು ಹೇಳ್ತಾರೆ ಗೊತ್ತಾ? ಹೋದ್ರೆ ಹೋಗಲಿ, ಹೋದರೆ ಆರ್ ಎಸ್ ಎಸ್ಸಿಗೆ ಹೋಗಲಿ, ಯಾರು ಬೇಡ ಅಂತಾರೆ, ಅವ್ರು ಏನಾದರೂ ಮಾಡ್ಕೊಳ್ಳಿ, ಅಲ್ಲಿಗ ತರುಣ್ ಗೊಗೊಯ್ ಸಿ ಎಮ್ ಇದ್ದಾರೆ, ಅವರೇ ಸಿ ಎಮ್ ಇರಬೇಕು ಅಂತ ಹೇಳಿ ಸುಮ್ಮನಾಗ್ಬಿಡ್ತಾರೆ. ಆ ಹಂತದಲ್ಲೇ ತರುಣ್ ಗೊಗೊಯ್ ಹಾಗೂ ಹಿಮಂತ ಬಿಸ್ವಾ ಶರ್ಮಾ ಇಬ್ಬರನ್ನೂ ಕೂಡ ರಾಹುಲ್ ಗಾಂಧಿ ಮನೆಗೆ ಕರೆಸ್ಕೊಂಡು ಕೂರಿಸ್ಕೊಂಡು ನಾಯಿ ಜೊತೆ ಆಟ ಆಡ್ತಾ ಕೂತಿದ್ದು, ತಮ್ಮ ಸಾಕು ನಾಯಿ ಪಿ ಡಿ ಜೊತೆ. ಇವತ್ತು ಡಿ ಕೆ ಶಿವಕುಮಾರ್ ಯಾವ ಪರಿಸ್ಥಿತಿಯಲ್ಲಿದ್ದಾರೋ ಆ ಪರಿಸ್ಥಿತಿಯಲ್ಲಿ ಅವತ್ತು ಹಿಮಂತ ಬಿಸ್ವಾ ಶರ್ಮಾ ಇದ್ದರು. ಅವರಿಗೆ ರಾಹುಲ್ ಗಾಂಧಿ ಕೇರೆ ಮಾಡಲಿಲ್ಲ, ಹೋದರೆ ಭೇಟಿಗೆ ಅವಕಾಶವೇ ಕೊಡಲಿಲ್ಲ. ಕಡೆಗೆ ಹಿಮಂತ ಬಿಸ್ವಾ ಶರ್ಮಾ ಕಾಂಗ್ರೆಸ್ನ ತೊರೆದು ಬಿ ಜೆ ಪಿಯನ್ನು ಸೇರಿದ್ರು ಅಮಿತ್ ಶಾ ಅವರ ನೇತೃತ್ವದಲ್ಲಿ. ಹತ್ತೇ ತಿಂಗಳಲ್ಲಿ ಅಸ್ಸಾಂನ ಮುಖ್ಯಮಂತ್ರಿ ಆದರು. ಅಷ್ಟೇ ಅಲ್ಲ, ಆವತ್ತಿನಿಂದ ಶುರುವಾಯಿತು ನೋಡಿ ಈಶಾನ್ಯ ರಾಜ್ಯಗಳಲ್ಲಿ ಬಿ ಜೆ ಪಿಯ ಬಿರುಗಾಳಿ. ಎರಡು ಸಾವಿರದ ಹದಿನಾಲ್ಕಕ್ಕಿಂತ ಮೊದಲು ಎಂಟು ಈಶಾನ್ಯ ರಾಜ್ಯಗಳ ಪೈಕಿ ಬಿ ಜೆ ಪಿ ಎಲ್ಲೂ ಕೂಡ ಇರಲಿಲ್ಲ, ಎಲ್ಲೂ ಸರ್ಕಾರ ಮಾಡಿರಲಿಲ್ಲ. ಸಿ ಬ್ಯಾನರ್ ಕಟ್ಟಲಿಕ್ಕೆ ಕಾರ್ಯಕರ್ತರಿರಲಿಲ್ಲ ಕಣ್ರಿ. ತ್ರಿಪುರಾ, ಸಿಕ್ಕಿಂ, ಮಿಜೋರಾಂ ಒಂದೇ ಒಂದು ಸೀಟ್ ಗೆದ್ದಿರಲಿಲ್ಲ. ಇಡೀ ಈಶಾನ್ಯ ರಾಜ್ಯಗಳು ಎಂಟು ರಾಜ್ಯಗಳಿಂದ ಒಂಬತ್ತು ಜನ ಎಮ್ ಎಲ್ ಎಗಳು, ನಾಲ್ಕು ಜನ ಎಂ ಪಿಗಳು, ಈ ಪರಿಸ್ಥಿತಿ ಇತ್ತು. ಆದರೆ ಈಗೇನಾಗಿದೆ? ಈಶಾನ್ಯದ ಆರು ರಾಜ್ಯಗಳಲ್ಲಿ ಬಿ ಜೆ ಪಿ ಅಧಿಕಾರದಲ್ಲಿದೆ, ನಾಲ್ಕರಲ್ಲಿ ಬಿ ಜೆ ಪಿಯ ಮುಖ್ಯಮಂತ್ರಿಗಳು, ಒಟ್ಟು ನೂರ ತೊಂಬತ್ತೇಳು ಶಾಸಕರು, ಒಂಬತ್ತು ಎಮ್ ಎಲ್ ಎಗಳಲ್ಲಿ ನೂರ ತೊಂಬತ್ತೇಳು ಎಮ್ ಎಲ್ ಎಗಳಲ್ಲಿ ಹದಿಮೂರು ಸಂಸದರು. ಬಿ ಜೆ ಪಿಯ ಭದ್ರಕೋಟೆ. ಈಗ ನೀವು ಯೋಚನೆ ಮಾಡಿ ಯಾವ ರೀತಿಯ ಬದಲಾವಣೆ ಆಯಿತು ಅಂತ ಹೇಳಿ. ನಾನು ನಿಮಗೆ ಹೇಳದ್ನಲ್ಲ, ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್, ಇನ್ನು ಫ್ಯಾಕ್ಟ್ ಅದಾಗಿದ್ದು ಹಿಮಂತ ಬಿಸ್ವಾ ಶರ್ಮಾ ಹಾಗೂ ತರುಣ್ ಗೊಗೊಯ್ ನಡುವೆ. ಈಗ ಕರ್ನಾಟಕದಲ್ಲೂ ಕೂಡ ಅದೇ ಸ್ಥಿತಿಯಲ್ಲಿ ಹೋಗ್ತಾ ಇದೆ. ರಾಹುಲ್ ಗಾಂಧಿ ಅವತ್ತಿಗಿಂತ ಇವತ್ತು ಸ್ವಲ್ಪ ಹೆಚ್ಚು ರೆಸ್ಪಾನ್ಸಿಬಲ್ ಆಗಿ ಹ್ಯಾಂಡಲ್ ಮಾಡ್ದಾಗ ಕಾಣಿಸ್ತಾ ಇದೆ. ಅದಕ್ಕೋಸ್ಕರ ಡಿ ಕೆ ಶಿವಕುಮಾರ್ ಅವರಿಗೂ ಮಾತನಾಡ್ತಾ ಇದ್ದಾರೆ, ಸಿದ್ದರಾಮಯ್ಯವರಿಗೂ ಮಾತನಾಡ್ತಾ ಇದ್ದಾರೆ, ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಭವಿಷ್ಯದಲ್ಲಿ ಕರ್ನಾಟಕವೂ ಕೂಡ ಮತ್ತೊಂದು ಅಸ್ಸಾಂ ಆಗಬಹುದಾ? ಡಿ ಕೆ ಶಿವಕುಮಾರ್ ಮತ್ತೊಬ್ಬ ಹಿಮಂತ ಬಿಸ್ವಾ ಶರ್ಮಾ ಆಗಬಹುದಾ? ಡಿ ಕೆ ಶಿವಕುಮಾರ್ಗೆ ಮುಖ್ಯಮಂತ್ರಿ ಪಟ್ಟ ಕಾಂಗ್ರೆಸ್ನಲ್ಲಿ ಸಿಗದೆ ಹೋದರೆ ಅವರು ಕೂಡ ಹಿಮಂತ ಬಿಸ್ವಾ ಶರ್ಮಾ ಹಾದಿಯನ್ನು ಹಿಡಿಯಬಹುದೇ? ಕರ್ನಾಟಕದ ಹಿಮಂತ ಬಿಸ್ವಾ ಶರ್ಮಾ ಡಿ ಕೆ ಶಿವಕುಮಾರ್ ಆಗಬಹುದೇ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.